ನಮಸ್ಕಾರ ವೀಕ್ಷಕರೇ, ಎಲ್ಲರೂ ಹೇಗಿದ್ದೀರಾ? Welcome back to the Borkars channel. ಇವತ್ತು ನಾನು ತುಂಬ ಟೇಸ್ಟಿ ಆ್ಯಂಡ್ ಹೆಲ್ದಿಯಾಗಿರುವಂಥ ಬೀಟ್ರೂಟ್ ಸುಕ್ಕ ಪಲ್ಯನ ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೇನೆ. ಆರೋಗ್ಯಕರವಾಗಿರುವಂಥ ರೆಸಿಪಿ ಇದು. ಕ್ವಿಕ್ಕಾಗಿ 5 ನಿಮಿಷದಲ್ಲಿ ಮಾಡ್ಬೋದು. ಸೊ ಬನ್ನಿ ಈಗ ರೆಸಿಪಿನ ಶುರು ಮಾಡೋಣ.
ಸೊ ಬೀಟ್ರೂಟ್ ನೋಡಿ ತಗೊಂಡು ಇಟ್ಟಿದ್ದೇನೆ. ಇದನ್ನೆಲ್ಲ ತೆಗೆದು ಕ್ಲೀನ್ ಮಾಡುವ ಈಗ. ಇದೆಲ್ಲ ಕ್ಲೀನ್ ಮಾಡುವ, ಕಟ್ಟಿಂಗ್ ಮಾಡಬೇಕು ಫಸ್ಟಿಗೆ. ಆಮೇಲೆ ಇದರ ಸಿಪ್ಪೆನ ಸುಲ್ಕೊಳ್ಳುವ. ಸೊ ನೋಡಿ ವೀಕ್ಷಕರೇ, ಸಿಪ್ಪೆ ಎಲ್ಲ ತೆಗೆದು ನಾನು ಕ್ಲೀನ್ ಮಾಡಿ ಇಟ್ಟಿದ್ದೇನೆ. ಇದು ತುಂಬ ಕಲರ್ ಬಿಡ್ತದೆ, ಇದು ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ನಮ್ಮ ಹಿರಿಯರೆಲ್ಲ ಹೇಳ್ತಿದ್ರು, ಇದನ್ನು ತಿಂದರೆ ದೇಹದಲ್ಲಿ ರಕ್ತದ ಅಂಶ ಚೆನ್ನಾಗಿ ಆಗ್ತದೆ ಅಂತ, ಕಬ್ಬಿಣದ ಅಂಶ ಚೆನ್ನಾಗಿರ್ತದೆ ಅಂತ ಹೇಳ್ತಾರೆ. ಸೊ ಇದನ್ನೀಗ ನಾವು ತುರ್ಕೊಳ್ಬೇಕು. ಸೊ ಕಟ್ ಮಾಡಿ ಇಟ್ಕೊಳ್ಳುವ. ನೀವು ಉತ್ತರ ಭಾರತದ ಕಡೆ ಹೋದರೆ ಇದನ್ನು ಹಸಿನೇ ತಿಂತಾರೆ ಸ್ಯಾಲಡ್ ಅಂತೇಳಿ. ನಾವೆಲ್ಲ ಈ ಕಡೆ ಸ್ವಲ್ಪ ಪಲ್ಯ ಮಾಡಿ ತಿನ್ನೋದು ಜಾಸ್ತಿ. ಹಸಿ ತಿಂದರೂ ಸಹ ಒಳ್ಳೆಯದಿದ್ರೆ ಜ್ಯೂಸ್ ಎಲ್ಲ ತುಂಬ ಒಳ್ಳೆಯದು ಆರೋಗ್ಯಕ್ಕೆ. ಬೆಳಿಗ್ಗೆ ಖಾಲಿ ಹೊಟ್ಟೆಗೆ ಸಹ ಇದರ ಜ್ಯೂಸ್ ಕುಡಿದ್ರೆ ಒಳ್ಳೆಯದು. ಸೊ ನಾವೀಗ ತುರಿಯುವ ಇದನ್ನು. ಸ್ವಲ್ಪ ಸಮಯ ಹಿಡಿತದೆ ಇದಕ್ಕೆ ತುರ್ಕೊಳ್ಳಿಕ್ಕೆ. ನೋಡಿ ವೀಕ್ಷಕರೇ, ಬೀಟ್ರೂಟನ್ನು ಈ ರೀತಿ ತುರಿದು ಇಟ್ಕೊಂಡಾಯಿತು. ಕೈಯೆಲ್ಲ ಕಲರ್ಫುಲ್ ಆಗ್ತದೆ, ಬಟ್ ತುಂಬ ಒಳ್ಳೆಯದಿದು, ಟೇಸ್ಟೇ ಇರ್ತದೆ. ಸೊ ವೀಕ್ಷಕರೇ, ಈಗ ಪಲ್ಯ ಸ್ಟಾರ್ಟ್ ಮಾಡುವ. ಕಡಾಯಿ ಬಿಸಿಗಿಟ್ಟು ಸ್ವಲ್ಪ ಎಣ್ಣೆ ಹಾಕ್ತಾ ಇದ್ದೇನೆ. ಮೊದಲಿಗೆ ಸಾಸಿವೆ, ಜೀರಿಗೆ, ಉದ್ದಿನಬೇಳೆ, ಕರಿಬೇವು, ಹಸಿಮೆಣಸಿನ್ಕಾಯಿ, ಬೆಳ್ಳುಳ್ಳಿ ಇದೆ. ಬೆಳ್ಳುಳ್ಳಿ ಸ್ವಲ್ಪ ಜಾಸ್ತಿ ಹಾಕಿ, ಯಾಕಂದರೆ ಬೀಟ್ರೂಟ್ ಸಿಹಿ ಇರ್ತದಲ್ವ, ಸೊ ಖಾರ ಸ್ವಲ್ಪ ಆದರೆ ಒಳ್ಳೆಯದಾಗ್ತದೆ. ಆಮೇಲೆ ಇದು ತುರಿದು ಇಟ್ಟಂತಹ ಜಿಂಜರು, ಚಿಟಿಕೆ ಅರಿಶಿನ ಹಾಕ್ತಾ ಇದ್ದೇನೆ. ಈಗ ಎಲ್ಲ ಮಿಕ್ಸ್ ಮಾಡ್ತಾ ಇದ್ದೇನೆ. ಒಗ್ಗರಣೆ ಒಳ್ಳೆ ಫ್ರೈ ಆಗಲಿ, ಪಲ್ಯ ರುಚಿ ಬರ್ತದೆ. ತುರಿದಿಟ್ಕೊಂಡಂಥ ಬೀಟ್ರೂಟನ್ನು ಹಾಕುವ. ಇದನ್ನು ಜಾಸ್ತಿ ಬೇಯಿಸಬೇಕು ಹಾಗಂತ ಏನಿಲ್ಲ, ನಾವು ತುರಿದಿರೋದ್ರಿಂದ ಇದರಲ್ಲಿ ಆಲ್ರೆಡಿ ನೀರಿನ ಅಂಶ ಇದೆ, ಮೇಲಿಂದ ನೀರು ಹಾಕುವ ಅಗತ್ಯ ಇಲ್ಲ. ನಿಮಗೆ ಹಾಗೆಯೇ ಸ್ವಲ್ಪ ಇನ್ನೂ ಜಾಸ್ತಿ ಬೇಯಲಿ ಅಂತಿದ್ರೆ ನೀರು ಆ್ಯಡ್ ಮಾಡಿ. ಸ್ವಲ್ಪ ಈ ರೀತಿ ಮಿಕ್ಸ್ ಮಾಡಿಕೊಳ್ಳುವ. ಸ್ವಲ್ಪ ರುಚಿಗೆ ಉಪ್ಪು, ಮಿಕ್ಸ್ ಮಾಡುವ. ಇದು ತುಂಬ ಆರೋಗ್ಯಕರವಾದಂಥ ಒಂದು ತರಕಾರಿ. ಹೆಚ್ಚಿನ ಜನ ತರೋದಿಲ್ಲ, ತರಕಾರಿ ತರೋದೇ ಇಲ್ಲ, ತಿನ್ನೋದು ಇಲ್ಲ. ಬಟ್ ಇದನ್ನು ರೆಗ್ಯುಲರಾಗಿ ತಿಂತಾ ಇರಬೇಕು. ಆಯುರ್ವೇದದಲ್ಲೂ ಹೇಳ್ತಾರೆ ಬೀಟ್ರೂಟ್ ಎಲ್ಲ ತುಂಬ ಒಳ್ಳೇದಂತೇಳಿ. ಆಮೇಲೆ ಮಕ್ಕಳು ಕೂಡ ಇದನ್ನು ತಿನ್ನಲಿಕ್ಕೆ ಕೇಳೋದಿಲ್ಲ. ಸೊ ನಾವು ಈ ರೀತಿ ಮಾಡಿ ಇದನ್ನು ಚಪಾತಿ ಮೇಲೆ ಹಚ್ಚಿ ಎಲ್ಲ ಕೊಟ್ಟರೆ, ರೋಲ್ ಮಾಡಿ ಕೊಟ್ಟರೆ ತಿಂತಾರೆ, ರುಚಿ ಅನಿಸ್ತದೆ. ಆಮೇಲೆ ಇದನ್ನು ಸ್ಯಾಲಡ್ ಮಾಡಿ ಕೂಡ ತಿಂತಾ ಇರ್ಬೋದು. ರೆಗ್ಯುಲರ್ ನಮ್ಮ ಡಯಟ್ನಲ್ಲಿ ನಾವು ಇದರ ಸ್ಯಾಲಡನ್ನು ತಿಂದರೆ ಒಳ್ಳೆಯದು ಅಂತ ಹೇಳ್ತಾರೆ. ವೀಕ್ಷಕರೇ, ನಾನು ಬೀಟ್ರೂಟಿಂದ ಒಂದು ಪರಾಟ ಮಾಡಿದ್ದೇನೆ. ಅದು ಟಿಫಿನ್ ಬಾಕ್ಸ್ ರೆಸಿಪಿ ತುಂಬ ಚೆನ್ನಾಗಿ ಬಂದಿದೆ. ತುಂಬ ಜನ ಟ್ರೈ ಮಾಡಿದರು ಕೂಡ ನನಗೆ ಹೇಳಿದರು ಸಹ ತುಂಬ ಚೆನ್ನಾಗಿ ಬರ್ತದೆ ಅಂತೇಳಿ. ಸೊ ನೀವು ರೆಸಿಪಿನ ನೋಡಿ, ನಮ್ಮ ಡಿಸ್ಕ್ರಿಪ್ಷನಲ್ಲಿ ಅದರ ಲಿಂಕ್ ಹಾಕಿಟ್ಟಿರ್ತೇನೆ, ಸೊ ನೋಡ್ಕೊಳ್ಳಿ. ಈಗ ಇದು ಬೆಂದಿದ್ದು ಸಾಕು, ಇದನ್ನು ಜಾಸ್ತಿ ಬೇಯಲಿಕ್ಕೆ ಏನು ಟೈಮ್ ತಗೊಳ್ಳೋದಿಲ್ಲ. ಈಗ ಇದು ಲೈಟಾಗಿ ಕ್ರಿಸ್ಪಾಗೇ ಇರಬೇಕು. ಆಮೇಲೆ ಬೆಂದಿದ್ದು ಕೂಡ ಸಾಕು. ಇದು ನೋಡಿ ನೀರು ಬಿಟ್ಕೊಳ್ತಾ ಇದೆ. ಈಗ ನಾವು ಇದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಸೇರಿಸ್ಕೊಳ್ಳುವ. ಆಮೇಲೆ ಮೇಲಿಂದ ಸ್ವಲ್ಪ ಕೊಬ್ಬರಿ ತುರಿ ಹಾಕ್ಕೊಳ್ಳುವ. ಇದು ಬೇಕಂದರೆ ಹಾಕ್ಬೋದು, ಬೇಡ ಅಂತಿದ್ರೆ ಬೇಡ. ಚೆನ್ನಾಗಿ ಮಿಕ್ಸ್ ಮಾಡುವ. ಈಗ ಕೊನೆಯದಾಗಿ ಇದರ ರುಚಿಯನ್ನು ಜಾಸ್ತಿ ಮಾಡಲಿಕ್ಕೆ ಒಂದು ಸಣ್ಣ ತುಂಡು ಲಿಂಬೆ ರಸನ ಹಾಕ್ಕೊಳ್ತಾ ಇದ್ದೇನೆ. ಬೀಟ್ರೂಟ್ ಸಿಹಿ ಇರ್ತದೆ, ಹಸಿಮೆಣಸಿನ್ಕಾಯಿ ಹಾಕಿದ್ದೇವೆ. ಸೊ ಈ ಲಿಂಬೆ ಹುಳಿ ಒಂದು ಸೇರಿದರೆ ಇದರ ರುಚಿ ತುಂಬ ಚೆನ್ನಾಗಿರ್ತದೆ. ಸೊ ಇಲ್ಲಿಗೆ ನಮ್ಮ ರುಚಿ ರುಚಿಯಾಗಿರುವಂತಹ beetroot palya ರೆಡಿ ಆಯಿತು. ಸೊ ನೋಡಿದ್ರಲ್ಲ ವೀಕ್ಷಕರೇ, ಯಮ್ಮಿ ಆಗಿರುವಂತಹ, ಟೇಸ್ಟಿ ಆಗಿರುವಂತಹ, ಕ್ವಿಕ್ಕಾಗಿ ರೆಡಿಯಾಗುವಂತಹ ಬೀಟ್ರೂಟ್ನ ಸುಕ್ಕ ಪಲ್ಯ ರೆಡಿಯಾಗಿದೆ. ನೋಡಿ, ಒಳ್ಳೆ ಟೆಕ್ಸ್ಚರ್ ಕೂಡ ಎಷ್ಟು ಚೆನ್ನಾಗಿ ಬಂದಿದೆ. ಇದರ ರುಚಿ ಕೂಡ ತುಂಬ ಚೆನ್ನಾಗಿರ್ತದೆ. ನೀವು ಕೂಡ ಈ ರೆಸಿಪಿನ ಒಮ್ಮೆ ಟ್ರೈ ಮಾಡಿ. ಇದು ನಿಮಗೆ ಇಷ್ಟ ಆಗಿದ್ದಿದ್ರೆ ಲೈಕ್, ಶೇರ್, ಕಮೆಂಟ್ ಮಾಡಿ ಹಾಗೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಮುಂದೆ ಇದೇ ಥರ ಕ್ವಿಕ್ಕಾಗಿ ಆಗುವಂಥ ಆರೋಗ್ಯಕರ ರೆಸಿಪಿ ಜೊತೆ ನಿಮ್ಮನ್ನು ಭೇಟಿ ಆಗ್ತೇನೆ. ಅಲ್ಲಿವರೆಗೂ take care, bye bye, thank you for watching.